ಎಲ್ರಿಗೂ ನಮಸ್ಕಾರ ಮಿಂಚು ಚಿತ್ರದ ಬಗ್ಗೆ ಸಾಹಿತಿಗಳಾಗಿ ನಾಟಕಕಾರರಾಗಿ ಪ್ರಾಧ್ಯಾಪಕರಾಗಿ ಸಮಾಜ ಚಿಂತಕರಾಗಿ ಸಂವಿಧಾನ ತಜ್ಞರಾಗಿ ನಮ್ಮ ರಾಜಪ್ಪ ದಳವಾಯಿಯವರು ಬಹಳ ವಿಸ್ತಾರವಾಗಿ ಮಕ್ಕಳ ಚಿತ್ರಗಳ ಎಲ್ಲ ಪರಂಪರೆಯನ್ನು ಉದಾಹರಿಸ್ತಾ ಈ ಚಿತ್ರದ ಗುಣಗಳನ್ನು ನಿಮಗೆ ತಲುಪಿಸಿದ್ದಾರೆ ಸರ್ ನಿಜವಾಗೂ ಧನ್ಯವಾದ ಇನ್ನೊಂದು ದಿಕ್ಕಿನಲ್ಲಿ ಕಲಾವಿದೆಯಾಗಿ ನಿರ್ಮಾಪಕಿಯಾಗಿ ಮಕ್ಕಳ ಚಿತ್ರಗಳ ಬಗ್ಗೆ ಒಲವುಳ್ಳ ಶ್ರೀಮತಿ ಜಯಮಾಲಾ ಅವರು ಮಕ್ಕಳ ಚಿತ್ರಗಳನ್ನು ಮಾಡಿದರೆ ಏನೇನು ಸಮಸ್ಯೆ ಇದೆ ಅದು ಹೇಗೆ ಬಿಡುಗಡೆ ಆಗಬೇಕು ಮತ್ತೆ ಚಿತ್ರೋದ್ಯಮ ಅದರ ಜೊತೆಲಿ ಹೇಗೆ ನಿಲ್ಲಬೇಕು ಇದನ್ನೆಲ್ಲ ವಿವರವಾಗಿ ಹೇಳಿದ್ದಾರೆ ಬಹಳ ಸೂಕ್ತವಾಗಿ ಹೇಳಿದ್ದಾರೆ ತಾಯಿ ಈ ಎರಡು ವ್ಯಕ್ತಿಗಳ ಈ ಮೌಲಿಕವಾದ ಈ ಮಾಹಿತಿ ಈ ಚಿತ್ರದ ಚರ್ಚೆಗೆ ಬಹಳ ದೊಡ್ಡ ಗ್ರಾಸ ಒದಗಿಸಿದೆ ಕೋಚ ಇವರೇ ಈ ಚಿತ್ರ ನೋಡೋದು ನೋಡ ಬನ್ನಿ ಅಂತ ನನ್ನ ಕರೆದ್ರಲ್ಲ ಮೊದಲು ನಿಮಗೆ ಧನ್ಯವಾದ ಮೊದಲು ಊಡ ಬಿಟ್ಟಿದವರೇ ಹೀಗೆ ಕೆಲಸ ಮಾಡೋರಿಗೆ ಕ್ರಿಯೇಟರ್ಸ್ಗೆ ದುಡ್ಡು ಹಾಕೋರಿಗೆ ಪ್ರೋತ್ಸಾಹ ಕೊಡೋರಿಗೆ ಹುಳ ಬಿಡಬೇಕು ಹುಳ ಬಿಡದ ಇದು ಮಿಂಚು ಹಾಕಲ್ಲ ಇದು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ನನಗೆ ಇಲ್ಲಿ ನೆನಪಾಗ್ತಿರೋದು ದಕ್ಷಿಣ ಭಾರತದ ಫಾಲ್ಕೆ ಅಂತ ಕರಿಬಹುದಾದಂತ ಬಿ ಆರ್ ಪತ್ತೂರ್ ಅವರು ಇವತ್ತು ಇಲ್ಲಿ ನೆನಪಾಗ್ತಾ ಇದ್ದಾರೆ ಅವರು ದುಡಿದಿದ್ದೆಲ್ಲ ಸಿನಿಮಾಕ್ಕಾಗಿ ಸಂಸ್ಕೃತಿಗಾಗಿ ಅವರು ದುಡಿದಿದ್ದನ್ನೆಲ್ಲ ಹಾಕಿದ್ದು ಈ ಸಿನಿಮಾ ಉದ್ಯಮಕ್ಕೆ ಅವರ ಕಾಲದಲ್ಲಿ ಮಕ್ಕಳ ರಾಜ್ಯ ಅಂತ ಒಂದು ಅದ್ಭುತವಾದ ಸಿನಿಮಾ ಮಾಡೋದು ಅದ್ಭುತವಾದ ಸಿನಿಮಾ ಅದು ಅಲ್ಲೊಂದು ನಿರ್ಮಾಪಕಿ ಎಂ ವಿ ರಾಜವರು ಗುರುವಿಗೆ ಮನೆ ಮನೆಯಿಲ್ಲ ಮಕ್ಕಳೇ ಗುರುವಿಗೆ ಮನೆ ಕಟ್ಟಿಕೊಡುವ ದೊಡ್ಡ ಸಂದೇಶವನ್ನ ಮಕ್ಕಳ ರಾಜ್ಯದಲ್ಲಿ ಬೇಡ ಬಂದರು ಹೇಳಿದರು ಅದು ನಮ್ಮ ಚಂದನವನದ ಬೇರುಗಳು ಆಕ್ಚುಲಿ ಈಗ ಚಂದನವನ ತನ್ನ ಬೇರುಗಳಿಂದ ವಿಮುಕ್ತವಾಗ್ಬಿಟ್ಟಿದೆ ಬರೀ ತೇರು ತೇರು ಅಂತ ಹಿಡ್ಕೊಂಡಿದ್ದೀವಿ ನಾವೀಗ ಬೇರುಗಳು ಬಿಟ್ಬಿಟ್ಟಿದ್ದೀವಿ ಬೇರಿಲ್ಲದ ಸಂಸ್ಕೃತಿ ಎಲ್ಲಿ ಬಿಡೋಕ್ ಸಾಧ್ಯ ಈ ಮಿಂಚು ಹುಳ ಬೇರುಗಳ ಕಡೆ ತನ್ನ ಮುಖ ಮಾಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹೌದು ಬೇರೆಗಳ ಕಡೆ ಬರಲಿದೆ ಬಹಳ ಅಪಾಯದ ಸ್ಥಿತಿಯಲ್ಲಿದ್ದೀವಿ ಕನ್ನಡ ಕನ್ನಡ ಚಲನಚಿತ್ರರಂಗ ಮತ್ತು ಕನ್ನಡ ಸಂಸ್ಕೃತಿ ಸಮಾಜ ಇವೆಲ್ಲವೂ ತನ್ನ ರೂಟ್ಸಿಂದ ಡಿಸೆಟ್ ಆಗಿ ಬರೀ ಬೇರೆ ಕಡೆ ಹೊರಬಿಟ್ಟಿದೆ ಈಗ ನಾವು ಬೇರೆ ಕಡೆ ಹೋಗಲೇಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ನೀವು ಫಸ್ಟ್ ಆಫ್ ಆಲ್ ಈ ಚಿತ್ರಕ್ಕೆ ಮಿಂಚು ಕೂಡ ಅಂತ ಹೆಸರಿಟ್ಟಲ್ಲ ಅಲ್ಲೇ ದಿನ ಇದೆ ಯಾಕೆಂದ್ರೆ ಇದು ಎರಡು ಶಾಸ್ತ್ರಗಳನ್ನು ಮುಖಾಮುಖಿ ಮಾಡ್ತಾ ಇದೆ ಆ ಎರಡು ಶಾಸ್ತ್ರಗಳನ್ನು ಎದುರು ಬದುರು ಮಾಡುವ ಒಂದು ಪ್ರಯೋಗ ಇದೆಯಲ್ಲ ಅದು ಮಗುವಿನ ತಲೆಯಲ್ಲಿ ಬರುತ್ತಲ್ಲ ಹೇಗುವಂಥದ್ದು ಯಾಕೆಂದ್ರೆ ದೇ ಸ್ನೋ ಅದರ್ವೆ ದಿಲ್ವಾ ಸ್ನೋ ಅದರ್ವೆ ಈಗ ಸರ್ವೈವಲ್ ಆಫ್ ದಿ ಫಿಟ್ನೆಸ್ಟ್ ಇರ್ತಾರೆ ಅಲ್ವೇ ನಿಮಗೆ ಬದುಕಕ್ಕೆ ಬೇರೆ ದಾರಿನೇ ಇಲ್ಲಾಂದರೆ ಹೋರಾಡಲೇಬೇಕಾಗುತ್ತೆ ಅಮಗೂ ಮುಂದೆ ದೊಡ್ಡ ಹೋರಾಟ ಸಮಸ್ಯೆಗಳು ಸವಾಲುಗಳು ಅದರ ಜೊತೆಯಲ್ಲಿ ಅದು ಸ್ವಾವಲಂಬಿಯಾಗಿ ತಾನು ಬೆಳೆಯಬಲ್ಲೆ ಅಂತ ಪ್ರೂವ್ ಮಾಡಕ್ಕೆ ಕೊಟ್ಟಿದೆಯಲ್ಲ ಅದು ಬಹಳ ಮುಖ್ಯವಾದ ವಿಷಯ ಆ ಸಂದೇಶಕ್ಕೆ ನಿನಗೆ ನಿಜವಾಗ್ಲೂ ದೊಡ್ಡ ಸೆಲ್ಯೂಟು ನಾನು ಆ ಕುಡಕ ತಂದೆ ಆ ಕುಡಿಯೋದಕ್ಕೆ ದೀಪ ಯಾಕಪ್ಪ ಅವನಿಗೆ ಕುಡಿದ್ರೆ ದೀಪ ಇಟ್ಕೊಡುತ್ತೆ ಅವನು ಕುಡಿಯೋಕೊಂದು ದೀಪ ಬೇಕು ಅಂತ ನನಗೆ ಹೊಟ್ಟೆ ತೋಳಿಸ್ತಾ ಇತ್ತು ಅದೇ ನೆಟ್ಫ್ಲಿಕ್ಸ್ ಅಲ್ಲಾಗಿದ್ದರೆ ಆ ಕುಡಿಯೋ ಪೋಸ್ಟನ್ನು ಫಾರ್ವರ್ಡ್ ಮಾಡ್ತಿದ್ದೆ ನಾನು ಇಲ್ಲಿ ಫಾರ್ವರ್ಡ್ ಮಾಡಲಿಕ್ಕಿಲ್ಲ ನೋಡಲೇಬೇಕು ಫಾರ್ವರ್ಡ್ ಮಾಡೋಕೆ ಕರಳಿಗೆ ಲೇಯರ್ ಬೈ ಲೇಯರ್ ಲೇಯರ್ ಬೈ ಲೇಯರ್ ಆ ಇಲಿ ಸುಮ್ಮನೆ ಇರದೆ ಆರು ಸಾವಿರ ರೂಪಾಯಿ ಇಲಿ ಚಾಪ್ಲಿನ್ ನಾಪ್ಕೊಂಡ್ ಬಂದ ನನಗೆ ಅವನು ಎಷ್ಟು ಕಷ್ಟಪಡ್ತಾನೆ ಚಾಪ್ಲಿನು ಅವನು ಕನ್ಸ್ ಕಾಣ್ತಾನೆ ಚಾಪ್ಲಿನ್ ನಾನು ಮನೇಲಿ ಕೂತಿದ್ರೆ ಒಂದು ಹಸು ಬರಬೇಕು ಇಲ್ಲೇ ಹಾಲು ಕರಿಬೇಕು ನಾನು ಕೂತಿದ ಕಡೆ ದ್ರಾಕ್ಷಿ ಸಿಗಬೇಕು ಬಾಳೆ ಈ ಥರದ್ದೊಂದು ಕನಸು ಚಾಪಿನಲ್ಲಿ ಬರುತ್ತೆ ಆ ಹುಡುಗ ಪಾಪ ನಾಳೆಯಿಂದ ನಾನು ಕತ್ತಲೆ ಜಗತ್ತಿಗೆ ಟಾಟ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾನೆ ಸೊ ಅಂದರೆ ಥಿಂಕಿಂಗ್ ಆ ಲೆವೆಲ್ಗಿದೆ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದೆ ಹೊಟ್ಟೆ ಕ್ಯೂ ಹಚ್ಕೊಂಡ ಕ್ಯೂ ಹಚ್ಕೊಂಡ ನೋಡಿದೆ ಅದನ್ನು ಚೆನ್ನಾಗಿದೆ ಚೆನ್ನಾಗಿದೆ ಆದರೆ ಕಡೆ ಸಂದೇಶ ನನಗೆ ಸ್ವಲ್ಪ ಎದರಿಕೆ ಕೊಟ್ಟು ಆ ಮಗು ಹೇಳುತ್ತೆ ನಮ್ಮಪ್ಪ ನನಗೆ ದೀಪ ಕೊಟ್ಟು ಬಿಡಿದ್ರೆ ನಾನು ಈ ದೀಪ ಖಂಡಿತನೇ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತಂದೆ ತಾಯಿದ್ರು ಚೆನ್ನಾಗಿ ಕುಡ್ಕೊಂಡು ದೀಪ ಕೊಡೋದು ಅಂತೆಲ್ಲ ಅಲ್ಲ ದಯವಿಟ್ಟು ಮಕ್ಕಳ ಮುಂದೆ ಸವಾಲುಗಳನ್ನು ಇಡಿ ಅವರಿಗೆ ಜೀವನದಲ್ಲಿ ಕುತೂಹಲ ಇರೋ ಮಾಡಿ ಅವರು ನಗಬೇಕು ಅನ್ಬಿಟ್ಟು ಹೇಳಿದೆ ಕೇಳಿದೆ ಬೈಕ್ ಕೊಡಿಸ್ಕೋದು ಅವನು ಬೇಕಾದೆಲ್ಲ ಕೊಟ್ಬಿಡೋದು ಅದೇನು ದೊಡ್ಡ ವಿಷಯ ಅಲ್ಲ ಆದರೆ ಅವನಿಗೆ ಕುತೂಹಲ ಇರಬೇಕು ಒಂದು ಬೈಕ್ ತೆಗೆದುಕೊಳ್ಲಿಕ್ಕೆ ಅವನು ಏನೋ ಸಾಧನೆ ಮಾಡಬೇಕು ಆ ಸಾಧನೆ ಮಾಡಿದಕ್ಕೆ ಅವನಿಗೆ ಆ ಗಿಫ್ಟ್ ಸಿಗಬೇಕು ಸಿಗಬೇಕು ಆತರ ಮಕ್ಕಳ ಮುಂದೆ ಕುತೂಹಲವನ್ನು ಉಳಿಸೋದು ತಂದೆ ತಾಯಿಗಳ ಜವಾಬ್ದಾರಿ ಈ ಪೃಥ್ವಿ ಬಗ್ಗೆ ಹೇಳ್ಬೇಕು ನಾನು ಬಹಳ ಕುತೂಹಲ ಇಟ್ಕೊಂಡು ಬಂದೆ ಓ ವರದರಾಜು ಅವರ ಮನೆಯ ಇನ್ನೊಂದು ಹೀರೋ ಎಂಟ್ರಿ ಆಯ್ತು ಅಂತ ನೀನು ಆಂಕರಿಂಗ್ ನೋಡಿ ಕೂಡ ಆಶ್ಚರ್ಯಪಟ್ಟೆ ಯಾವುದೋ ಒಂದು ಕಮರ್ಷಿಯಲ್ ಹೀರೋ ಅಂತ ತೋರಿಸ್ತೀಯಾ ಅಂತ ಬಟ್ ಪೃಥ್ವಿ ಇಸ್ ಎ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಗೊತ್ತಿಲ್ಲ ಭರದಪ್ಪನವರು ಒಂದು ವೇದಿಕೆ ಮೇಲೆ ನಿಂತು ಒಂದು ಮೈಕ್ ಹೋದ ಒಂದು ಭಾಷಣ ಮಾಡಿ ನಾವು ಕೇಳಿಲ್ಲ ಯಾಕೆ ಹೇಳಿ ಅವರು ತೆರೆ ಹಿಂದೆ ಇದ್ದು ಅಣ್ಣನ ಭವಿಷ್ಯ ಅಣ್ಣನ ಕುಟುಂಬದ ಭವಿಷ್ಯ ಕನ್ನಡದ ಭವಿಷ್ಯ ಜನರ ಮನದ ಭವಿಷ್ಯವನ್ನು ರೂಪಿಸ್ತಾ ಇದ್ದರು ಅದಕ್ಕೆ ಇವರು ಪೃಥ್ವಿ ಅಂತ ಇಟ್ಕೊಂಡವ್ರೆ ವರದಪ್ಪನವರ್ನ ನಮಗೆ ಎನ್ ಎಸ್ ರಾವ್ ಅವರು ಅವರು ಭೂಮಿ ತೂಕದ ವ್ಯಕ್ತಿ ಅಂತ ಹೇಳೋರು ವರದಪ್ಪನವರಿಗೆ ಒಂದೇ ಒಂದು ಮಾತು ಹೇಳೋರು ವರದಪ್ಪನವರು ಭೂಮಿ ತೂಕದ ವ್ಯಕ್ತಿ ಅವರು ಇರೋದ್ರಿಂದ ನಾವೆಲ್ಲ ಒಳ್ಳೊಳ್ಳೆ ಕತೆ ಸಂಭಾಷಣೆ ಸಂಗೀತ ಇವೆಲ್ಲ ಚಿತ್ರಗಳನ್ನ ನೋಡ್ತಿದ್ದೀವಿ ಅಂತ ಆದ್ದರಿಂದ ಅಂತ ಅವರ ಮೊಮ್ಮುಖ ಭೂಮಿ ತೂಕದ ಮೊಮ್ಮುಖ ಪೃಥ್ವಿ ಮೆಲ್ಲಗೆ ಬೇರೆಗಳ ಕಡೆ ಹೊರಡಿದಿಯಪ್ಪ ಓಕೆ ಇರುತ್ತೆ ಟೆಕ್ನಾಲಜಿ ಬಂದಿದೆ ವ್ಯಾಪಾರಗಳು ಚೇಂಜ್ ಆಗಿದೆ ಚಿತ್ರೋದ್ಯಮ ಕೈ ತಪ್ಪು ಹೋಗ್ತಾ ಇದೆ ಎಲ್ಲ ಇದೆ ಆದರೂ ನಾವು ಹತಾಶೆ ಪಡಂಗಿಲ್ಲ ಮತ್ತೆ ನಾವು ಬೇರೆಗಳ ಕಡೆ ಹೋಗಬೇಕು ಹೋರಾಡಬೇಕು ನಮ್ಮ ಉದ್ಯಮವನ್ನು ನಾವು ಉಳಿಸ್ಕೊಡ್ಬೇಕು ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಅಂದ ಮಾಡಬೇಕು ಅಂತ ಹೇಳ್ತಾ ಈ ಚಿತ್ರ ಬೇಗ ಬೇಗ ಶಾಲೆಗಳಿಗೆ ಹೋಗಲಿ ಥಿಯೇಟರ್ಗಳಿಗೆ ಆಮೇಲೆ ಹೋಗಲಿ ಬೇಕಾದರೆ ಶಾಲೆಗಳಿಗೆ ಹೋಗಿ ಪ್ರತಿ ಶಾಲೆಯಲ್ಲಿ ಈ ಚಿತ್ರ ಎಲ್ಲರೂ ನೋಡುವಂತಾಗಲಿಂದ ಹಾರೈಸ್ತೀನಿ ನಾನು ನನಗೆ ತಿಳಿದ ಎಲ್ಲ ಶಾಲೆಗಳಿಗೆ ಈ ಸುದ್ದಿಯನ್ನು ನುಡಿಸ್ತೀನಿ ಮೊದಲು ನನ್ನ ಶಾಲೆಗೆ ಈ ಸಿನಿಮಾ ತರಿಸ್ಕೊತೀನಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸೋ ಮಚ್ ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ